S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನೂರಾರು ಹಿಂದೂ ಮಹಿಳೆಯರು ಕೊಲೆಗೀಡಾಗಿ ಹೂಳಲ್ಪಟ್ಟರೂ ಸಂಘ ಪರಿವಾರದ ಯಾರೊಬ್ಬರೂ ಮಾತನಾಡುತ್ತಿಲ್ಲ: ಚಂದ್ರಶೇಖರ್ ಗೊರೆಬಾಳ್. ಪೋಟಕ್ಕೆ ಬರದಿದ್ದರೆ ಅವರ ಕೂಲಿ ಮಾತ್ರ ಜಿರೋ, ಉಳಿದ ಕೆಲಸಗಾರರ ಕೂಲಿ ಕಟ್ ಮಾಡುವುದಿಲ್ಲ: ಎಡಿಪಿಆರ್ ಅಮರಗುಂಡಪ್ಪ. ಬಸವ ಕೇಂದ್ರದಿಂದ ಜುಲೈ 25ರಂದು ವಚನ ಶ್ರಾವಣ: ಕರೇಗೌಡ ಕುರುಕುಂದ. ಮದ್ಯ ಸೇವಿಸಿ ಅಡುಗೆ ಕೋಣೆ ಮುಂದೆ ಮಲಗಿದ ಗೋನಾಳ್ ಗ್ರಾಮದ ಮುಖ್ಯೋಪಾಧ್ಯಾಯ. ರಾಗಲಪರ್ವಿ ಸರ್ಕಾರಿ ಪ್ರೌಢಶಾಲೆಗೆ ಬಿಇಒ ಭೇಟಿ, ಕರವೇ ಸ್ವಾಭಿಮಾನಿ ಬಣದ ಮನವಿಗೆ ಸ್ಪಂದನೆ.
ವಾರ್ತೆಗಳ ವಿವರ. ಧರ್ಮಸ್ಥಳದಲ್ಲಿ ನೂರಾರು ಮಹಿಳೆಯರು ಅಪ್ರಾಪ್ತರ ಸಾವಿನ ಪ್ರಕರಣ ಇಡೀ ದೇಶವಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನ ಮೂಡಿಸಿದ್ದು, ಈ ಪ್ರಕರಣವನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಹೈಕೋರ್ಟ್ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ SIT ತಂಡ ತನಿಖೆ ನಡೆಸಬೇಕೆಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆಗ್ರಹಿಸಿದೆ.
ಗುರುವಾರ ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘಟನೆಯ ಸಂಚಾಲಕ ಚಂದ್ರಶೇಖರ್ ಗೊರೆಬಾಳ್, ಧರ್ಮಸ್ಥಳದ ಪ್ರಕರಣ ಆಘಾತಕಾರಿಯಾಗಿದ್ದು ದಿನದಿಂದ ದಿನಕ್ಕೆ ಹಲವು ವಿಷಯಗಳು ಹೊರಬರುತ್ತಿವೆ. ಈ ಕುರಿತು ಮಹಿಳಾ ಆಯೋಗ ದೂರು ಸಲ್ಲಿಸಿದೆ. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ಗೋಪಾಲ್ಗೌಡ ಅವರು ಧ್ವನಿ ಎತ್ತಿದ್ದಾರೆ. ಕೊಲೆಗೀಡಾದವರನ್ನು ತಾನೇ ಹೂತಿರುವುದಾಗಿ ಹೇಳಿ ವ್ಯಕ್ತಿಯೊಬ್ಬ ಕೋರ್ಟ್ನಲ್ಲಿ ಹೇಳಿಕೆ ನೀಡಿದ್ದು ತನಿಖೆ ನಡೆಯುತ್ತಿದೆ. ಆದರೆ ಧರ್ಮದ ಹೆಸರಿನಲ್ಲಿ ದಾರಿ ತಪ್ಪಿಸುವ ಕೆಲಸವಾಗುತ್ತಿದೆ ಎಂದು ಆಪಾದಿಸಿದರು. ರಾಜ್ಯ ಸರ್ಕಾರ SIT ತಂಡವನ್ನು ರಚಿಸಿದ್ದು, ಈ ತಂಡ ಹೈಕೋರ್ಟ್ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ಕೆಲಸ ಮಾಡಬೇಕು. ಯಾವುದೇ ಒತ್ತಡಗಳಿಗೆ, ಪ್ರಭಾವಗಳಿಗೆ ಒಳಗಾಗದೆ ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು. ಶವಗಳನ್ನು ಹೂಳಿಟ್ಟಿರುವುದಾಗಿ ಕೋರ್ಟ್ನಲ್ಲಿ ಹೇಳಿಕೆ ನೀಡಿರುವ ಸಾಕ್ಷಿ ವ್ಯಕ್ತಿಗೆ ಭದ್ರತೆ ಒದಗಿಸಬೇಕು. ಅಷ್ಟೇ ಅಲ್ಲದೆ ಆತನ ಕುಟುಂಬ ಮತ್ತು ವಕೀಲರಿಗೂ ಕೂಡ ಭದ್ರತೆ ಒದಗಿಸಬೇಕು. ಯಾವುದೇ ಪ್ರಭಾವ, ಒತ್ತಡಗಳಿಗೆ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯಲಿ. ಧರ್ಮಸ್ಥಳ ಆಸುಪಾಸು ನೂರಾರು ಹಿಂದೂ ಮಹಿಳೆಯರು, ಅಪ್ರಾಪ್ತೆಯರು ಅನುಮಾನಾಸ್ಪದವಾಗಿ ಕೊಲೆಗೀಡಾಗಿ ಹೂಳಲ್ಪಟ್ಟವರು ಇದುವರೆಗೂ ಸಂಘ ಪರಿವಾರದ ಯಾರೊಬ್ಬರೂ ಕೂಡ ಮಾತನಾಡುತ್ತಿಲ್ಲ, ಹೋರಾಟ ಮಾಡುತ್ತಿಲ್ಲ ಯಾಕೆ? ಹಾಗಾದರೆ ಈ ಮಹಿಳೆಯರಿಗೆ ನ್ಯಾಯ ಸಿಗುವುದು ಇವರಿಗೆ ಬೇಕಿಲ್ಲವೇ ಎಂದು ಗೊರೆಬಾಳ್ ಪ್ರಶ್ನಿಸಿದರು. ಧರ್ಮಸ್ಥಳದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ವಾ? ಧರ್ಮಸ್ಥಳ ಆಸುಪಾಸು ನೂರಾರು ಹಿಂದೂ ಮಹಿಳೆಯರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಇದರ ನೈತಿಕ ಹೊಣೆ ಹೊತ್ತು ರಾಜ್ಯಸಭೆ ಸ್ಥಾನಕ್ಕೆ ಹಾಗೂ ಧರ್ಮಸ್ಥಳ ಧರ್ಮಾಧಿಕಾರಿ ಸ್ಥಾನಕ್ಕೆ ವೀರೇಂದ್ರ ಹೆಗ್ಗಡೆ ರಾಜೀನಾಮೆ ನೀಡಬೇಕು ಎಂದು ಶಕುಂತಲಾ ಪಾಟೀಲ್ ಅವರು ಆಗ್ರಹಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕರಾದ ಬಾಬರ್ ಬೇಗ್, ಬಸವರಾಜ್ ಬಾದರ್ಲಿ, ಕೃಷ್ಣಮೂರ್ತಿ, ಚಿಟ್ಟಿಬಾಬು, ಸಿದ್ದೇಶ್ವರಿ, DH Kambali, Shankar Gurikar, Hussain Sab, Basavaraj Asamkal ಸೇರಿದಂತೆ ಇನ್ನಿತರರು ಇದ್ದರು.
ಧರ್ಮಸ್ಥಳ ಸುತ್ತ ನಡೀತಿರುವಂಥ ಮಹಿಳೆಯರ ಮೇಲಿನ ಅತ್ಯಾಚಾರ, ದೌರ್ಜನ್ಯ, ಕೊಲೆ, ಗಾಯಬ್ ಅಂತಹ ನೂರಾರು ಇನ್ಸಿಡೆಂಟ್ಗಳಿಗೆ ಸಂಬಂಧಪಟ್ಟಂಗೆ ಹೊಸದೊಂದು ವಿಷಯ ಬಳಕೆ ಇಡೀ ಕರ್ನಾಟಕದಾದ್ಯಂತ ಸ್ಫೋಟಕವಾದಂಥ ಆಘಾತಕಾರಿಯಾದಂಥ ವಿಷಯ ಎಲ್ಲರಿಗೂ ಅಪ್ಪಳಿಸ್ತು. ಅದಾದ ನಂತರ ಇಲ್ಲಿ ರಾಜ್ಯದ ಯಾವುದೇ ಸರ್ಕಾರ ಆಗಲಿ ಪೊಲೀಸರಾಗಲಿ ಆ ವಿಚಾರದ ಬಗ್ಗೆ ಗಮನ ಹರಿಸಲಿಲ್ಲ. ಕೊನೆಗೆ ಈ ವಿಷಯವನ್ನ ಯಾರು ಈಗ ಹೊರಗೆ ತಂದ್ರು, ಧರ್ಮಸ್ಥಳದಲ್ಲಿ 1995ರಿಂದ 2014ರವರೆಗೆ ಆ ಧರ್ಮಸ್ಥಳದ ಅಲ್ಲಿ ನೈರ್ಮಲ್ಯದ ಕೆಲಸದಲ್ಲಿ ತೊಡಗಿದಂತ ಒಬ್ಬ ವ್ಯಕ್ತಿ ತಾನು ಮುಂದೆ ಬಂದು ಜುಲೈ 3ನೇ ತಾರೀಕು SP ಅವರ ಹತ್ರ ಭೇಟಿ ಕೊಟ್ಟರು ವಕೀಲರು.
ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ತಾಲೂಕು ಪಂಚಾಯತ್ ಅಧಿಕಾರಿಗಳು ಒಳಗೊಂಡ ಸಭೆ ತಾಲೂಕು ಪಂಚಾಯಿತಿಯಲ್ಲಿ ಇಂದು ಜರುಗಿತು. ಸಂಘಟನೆಯ ಮುಖಂಡರು ಈ ಹಿಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಈ ಸಭೆ ಜರುಗಿದೆ.
ಈ ದಿನ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಎಡಿಪಿಆರ್ ಅಮರಗುಂಡಪ್ಪ ಅವರ ನೇತೃತ್ವದಲ್ಲಿ ಕೆಪಿಆರ್ಎಸ್ ತಾಲೂಕು ಸಮಿತಿಯ ಜೊತೆಗೆ ಉದ್ಯೋಗ ಖಾತ್ರಿಯಲ್ಲಿ ಸಮಸ್ಯೆಗಳ ಕುರಿತು ಚರ್ಚಿಸಲು ಸಭೆ ನಡೆಯಿತು. ಉದ್ಯೋಗ ಖಾತ್ರಿ ಕೆಲಸ ಮಾಡುವ ವೇಳೆಯಲ್ಲಿ ಎರಡನೆಯ ಸಲ ಫೋಟೋ ತೆಗೆಯಲಾಗುತ್ತದೆ. ಮೊದಲನೇ ಫೋಟೋದಲ್ಲಿರುವವರು ಎರಡನೇ ಫೋಟೋದಲ್ಲಿ ಇಲ್ಲದಿದ್ದಲ್ಲಿ ಎಲ್ಲರ ಕೂಲಿ ಜೀರೋ ಮಾಡಲಾಗುತ್ತದೆ. ಇದು ಸರಿಯಾದ ಕ್ರಮವಲ್ಲ ಎಂದು ಸಂಘಟನೆ ಮನವಿ ಮೇರೆಗೆ ಇಂದು ಸಭೆಯಲ್ಲಿ ಚರ್ಚೆಯಾಗಿ ಫೋಟೋದಲ್ಲಿ ಒಬ್ಬರು ಅಥವಾ ಇಬ್ಬರು ಅನಿವಾರ್ಯ ಕಾರಣದಿಂದ ಫೋಟೋಕ್ಕೆ ಬರದಿದ್ದರೆ ಅವರ ಕೂಲಿ ಮಾತ್ರ ಜೀರೋ, ಉಳಿದ ಕೆಲಸಗಾರರ ಕೂಲಿ ಕಟ್ ಮಾಡುವುದಿಲ್ಲ ಎಂದು ಇಂದಿನಿಂದಲೇ ಆದೇಶ ಜಾರಿಗೆ ಬರುವಂತೆ ಆದೇಶ ಅಧಿಕಾರಿಗಳು ಹೊರಡಿಸಿದ್ದಾರೆ. ಎರಡನೇ ವಿಷಯವಾದ ಕಲ್ಲೂರು ಸ್ಮಶಾನ ಭೂಮಿ ರಸ್ತೆ, ಬೊಮ್ಮನಾಳ್ ಗಟಾರ್ ಮತ್ತು ಬೂತಲ್ದಿನ್ನಿ ಕ್ಯಾಂಪ್ ಸಿಸಿ ರಸ್ತೆ ಸಂಬಂಧಿಸಿದಂತೆ ಮುಂದಿನ ಅವಧಿಯಲ್ಲಿ ಕಾಮಗಾರಿ ತೆಗೆದುಕೊಳ್ಳುತ್ತೇವೆ. ಈಗ ಸದ್ಯ ಕಲ್ಲೂರು ಸ್ಮಶಾನ ರಸ್ತೆಯಲ್ಲಿ ಬೆಳೆದಿರುವ ಜಾಲಿಯನ್ನು ತೆಗೆಯಲು ಜೆಸಿಬಿ ಕಳಿಸಿ ಸರಿಪಡಿಸಲು ಸಭೆಯಲ್ಲಿ ತೀರ್ಮಾನಕ್ಕೆ ಬರಲಾಯಿತು. ಉದ್ಯೋಗ ಖಾತ್ರಿಯಲ್ಲಿ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದಾಗ ಕೂಡಲೇ ನಿರಾಕರಿಸದೆ ಪಡೆದುಕೊಳ್ಳುವಂತೆ ಸೂಚಿಸಲಾಗುವುದು ಮತ್ತು ಸರಿಯಾಗಿ ಕೆಲಸ ನೀಡಿ ಸಂಪೂರ್ಣ ಕೂಲಿ ನೀಡಲು ಸಂಬಂಧಿಸಿದವರಿಗೆ ಸೂಚಿಸಲಾಗುವುದು ಎಂದು ಅಧಿಕಾರಿಗಳು ಸಭೆಗೆ ತಿಳಿಸಿದರು. ಈ ಸಭೆಯಲ್ಲಿ ಬಸವಂತರಾಯಗೌಡ ಕಲ್ಲೂರ್, ಮುಳ್ಳೂರು ಕ್ರಾಸ್ನ ಬಸಮ್ಮ, ಭೀಮಮ್ಮ, ನಾಗಮ್ಮ ಹಾಗೂ ಮುದಿಯಪ್ಪ ಚಿತ್ನಾಳ್, ಪಾಲಪ್ಪ ಕಲ್ಲೂರ್, ಪಂಪನಗೌಡ ಚಿರತ್ನಾಳ್, ಬಿ ಲಿಂಗಪ್ಪ, ಖಾದರ್ ಸಾಬ್ ಭೂತಲ್ದಿನ್ನಿ ಸೇರಿದಂತೆ ಅನೇಕರಿದ್ದರು.
ನಗರದ ಕರಿಯಪ್ಪ ಲೇಔಟ್ನ ಮಡಿಲು ನಿಲಯದಲ್ಲಿ ನಾಳೆ ಸಾಯಂಕಾಲ 6:30 ಗಂಟೆಗೆ ಬಸವ ಕೇಂದ್ರದಿಂದ ವಚನ ಶ್ರಾವಣ ಪ್ರಾರಂಭೋತ್ಸವ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಮನೆಯಲ್ಲಿ ಮಹಾಮನೆ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬಸವ ಕೇಂದ್ರದ ಅಧ್ಯಕ್ಷ ಕರೇಗೌಡ ಕುರ್ಕುಂದಿ ತಿಳಿಸಿದ್ದಾರೆ.
ಈ ಕುರಿತು ಗುರುವಾರ ಪ್ರಕಟಣೆ ನೀಡಿರುವ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ಇವರ ಬಗ್ಗೆ ಚಿಂತನೆ ವಿಷಯ ಕುರಿತು ಉಪನ್ಯಾಸ ಏರ್ಪಡಿಸಲಾಗಿದ್ದು, ಸಾನ್ನಿಧ್ಯವನ್ನು ಎದ್ದಲದೊಡ್ಡಿಯ ಮಹಾಲಿಂಗ ಸ್ವಾಮೀಜಿ ವಹಿಸುವರು. ಬಸವ ಕೇಂದ್ರದ ಗೌರವಾಧ್ಯಕ್ಷ ಸಿದ್ದರಾಮಪ್ಪ ಸಾಹುಕಾರ್ ಅಧ್ಯಕ್ಷತೆ ವಹಿಸುವರು. ನಿರುಪಾದಪ್ಪ ವಕೀಲರು ಸಂವಿಧಾನ ಪೀಠಿಕೆಯನ್ನು ಓದುವರು. ಬಸವ ಕೇಂದ್ರ ಕಾರ್ಯದರ್ಶಿ ಬಸವಲಿಂಗಪ್ಪ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುವರು. ಚಿಂತಕ ಚಂದ್ರಶೇಖರ್ ಗೊರೆಬಾಳ್ ಅವರು ಅನುಭಾವದ ನುಡಿಗಳನ್ನಾಡುವರು. ಚಿಂತಕ ಚಂದ್ರಶೇಖರ್ ಗೊರೆಬಾಳ್ ಅವರು ಅನುಭಾವದ ನಾಡುವರು. ನಾರಾಯಣಪ್ಪ ಮಾರ್ಸಿರ್ವಾರ್ ಮತ್ತು ಸಂಗಡಿಗರು ವಚನ ಗಾಯನ ಪ್ರಸ್ತುತಪಡಿಸುವರು ಎಂದು ಅವರು ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಗೋನಾಳ್ ಗ್ರಾಮದ ಅಂಬಾದೇವಿ ನಗರದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ನಿಂಗಪ್ಪ ಅವರು ಇಂದು ಶಾಲೆಯ ಅವಧಿಯಲ್ಲಿ ಮದ್ಯ ಸೇವಿಸಿ ಅಡಿಗೆ ಕೋಣೆ ಮುಂದೆ ಮಲಗಿದ್ದಾರೆ. ಈತನ ದುರ್ವರ್ತನೆ ಕುರಿತು ಮೇಲಾಧಿಕಾರಿಗಳಿಗೆ ಹಲವು ವರ್ಷಗಳಿಂದ ತಿಳಿಸಿದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಧರ್ಮರಾಜ್ ಗೋನಾಳ್ ತಿಳಿಸಿದ್ದಾರೆ.
ಶತಮಾನಗಳಿಂದಲೂ ಶಿಕ್ಷಣದಿಂದ ವಂಚಿತರಾದ ಬಡವರು, ಭೂಹೀನರು ವಾಸಿಸುತ್ತಿರುವ ಈ ಕಾಲೋನಿಯಲ್ಲಿ ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ಜಾತಿ ಜನಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸವಾಗಿದ್ದಾರೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆಯ ಪರಿಣಾಮವಾಗಿ ಎಲ್ಲ ಮಕ್ಕಳ ಹೆಸರು ದಾಖಲಾಗಿದೆ. ಆದರೆ ಅಕ್ಷರ ಅಭ್ಯಾಸ, ಓದು ಬರಹ ಬರುವುದೇ ಇಲ್ಲ. ನಿರ್ಲಕ್ಷಿತ ಸಮುದಾಯದ ಮಕ್ಕಳೇ ಅಧಿಕ ಸಂಖ್ಯೆಯಲ್ಲಿ ಇರುವ ಈ ಶಾಲೆಯು ಇಲಾಖೆಯ ನಿರ್ಲಕ್ಷ್ಯದಿಂದ ಮುಚ್ಚುವ ಹಂತಕ್ಕೆ ತಲುಪಿದೆ. ಇದೊಂದು ಶಿಕ್ಷಕ ವೃತ್ತಿಗೆ ಮಾಡುತ್ತಿರುವ ಅವಮಾನವಾಗಿದೆ. ರಾಯಚೂರು ಶಿಕ್ಷಣ ಇಲಾಖೆಗೆ ಮಕ್ಕಳ ಭವಿಷ್ಯ ಹಾಳಾದರೂ ಚಿಂತೆ ಇಲ್ಲ. ಮದ್ಯ ಸೇವನೆಯಿಂದ ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ಆದಾಯ ಬರುತ್ತಿರುವುದಕ್ಕೇನೋ ಸರ್ಕಾರ ಇಂತಹ ಶಿಕ್ಷಕರ ಮೇಲೆ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿದೆ. ಮದ್ಯ ಸೇವಿಸಿ ಶಾಲಾ ಆವರಣದಲ್ಲೇ ಮಲಗಿದ ಮುಖ್ಯೋಪಾಧ್ಯಾಯರನ್ನು ಸೇವೆಯಿಂದ ಅಮಾನತು ಮಾಡಿ ಉತ್ತಮ ಶಿಕ್ಷಕರನ್ನು ನೇಮಿಸಿ ಮಕ್ಕಳ ಸ್ನೇಹಿ ವಾತಾವರಣ ನಿರ್ಮಿಸಲು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಧರ್ಮರಾಜ್ ಗೋನಾಳ್ ಒತ್ತಾಯಿಸಿದ್ದಾರೆ.
ನಿಮ್ಮ ಮಾಸ್ಟರ್ ಎಲ್ಲಿದ್ದಾನೆ ಈಗ? ಎಲ್ಲಿ ಮತ್ತೆ ನಿಮ್ಗೆ ಓದ್ಸಾರ? ಹಾಂ, ಯಾರಿಲ್ಲ. ಎಲ್ಲಿ ಮಕ್ಕಳನ್ನ ತೋರ್ಸ್ ಬರ್ರಿ ಬರ್ರಿ. ಯಾರು ನಿಮ್ಮ ಮಾಸ್ಟರ್ ಎಲ್ಲಿದ್ದಾನೆ ಈಗ? ಈತನ?
ತಾಲೂಕಿನ ರಾಗಲಪರ್ವಿ ಗ್ರಾಮದಲ್ಲಿರುವ ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ನಿಲಯ ಹಾಗೂ ಪ್ರೌಢಶಾಲೆಗೆ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವಲಿಂಗಪ್ಪ ಅವರು ಬುಧವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ವಸತಿ ನಿಲಯದ ಮೊದಲಿನ ಮಹಡಿಯಲ್ಲಿ ತಡೆಗೋಡೆ ನಿರ್ಮಾಣ, ಶಾಲಾ ಕಾಂಪೌಂಡ್ ಗೇಟ್ ಅಳವಡಿಸುವುದು ಹಾಗೂ ಸಮರ್ಪಕ ಬಳಕೆ ನೀರು ಪೂರೈಕೆ ಸೇರಿದಂತೆ ಇನ್ನಿತರೆ ಮೂಲ ಸೌಕರ್ಯಗಳ ಕೊರತೆಯ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ತಾಲೂಕು ಘಟಕದಿಂದ ಇತ್ತೀಚೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಗಮನ ಸೆಳೆಯಲಾಗಿತ್ತು. ವಸತಿ ಶಾಲೆಯ ಸಿಬ್ಬಂದಿ, ಪ್ರೌಢಶಾಲೆಯ ಶಿಕ್ಷಕರು, ಮುಖ್ಯ ಗುರುಗಳು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಕೆಲ ಕಾಲ ಚರ್ಚಿಸಿದ ಬಿಇಒ ಅವರು ವಸತಿ ಶಾಲೆಯಲ್ಲಿನ ಸಮಸ್ಯೆ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಕೊರತೆಯ ಬಗ್ಗೆ ವಿವರಣೆ ಪಡೆದರು. ಆದಷ್ಟು ಬೇಗ ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಸುವರ್ಣ ಕಟ್ನಳ್ಳಿ, ಕರವೇ ಸ್ವಾಭಿಮಾನಿ ಬಣದ ತಾಲೂಕು ಘಟಕದ ಅಧ್ಯಕ್ಷ ಮಂಜುನಾಥ್ ಗಾಣಗೇರ್, ಪ್ರಧಾನ ಕಾರ್ಯದರ್ಶಿ ಅಯ್ಯಪ್ಪ ಮೇಟಿ, ನಗರ ಯುವ ಘಟಕದ ಅಧ್ಯಕ್ಷ ರುದ್ರಗೌಡ, ಮುಖಂಡರಾದ ಪರಶುರಾಮ್ ಗೀತಾ ಕ್ಯಾಂಪ್, ಪ್ರಶಾಂತ್ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನೂರಾರು ಹಿಂದೂ ಮಹಿಳೆಯರು ಕೊಲೆಗೀಡಾಗಿ ಹೂಳಲ್ಪಟ್ಟರೂ ಸಂಘ ಪರಿವಾರದ ಯಾರೊಬ್ಬರೂ ಮಾತನಾಡುತ್ತಿಲ್ಲ: ಚಂದ್ರಶೇಖರ್ ಗೊರೆಬಾಳ್. ಪೋಟಕ್ಕೆ ಬರದಿದ್ದರೆ ಅವರ ಕೂಲಿ ಮಾತ್ರ ಜಿರೋ, ಉಳಿದ ಕೆಲಸಗಾರರ ಕೂಲಿ ಕಟ್ ಮಾಡುವುದಿಲ್ಲ: ಎಡಿಪಿಆರ್ ಅಮರಗುಂಡಪ್ಪ. ಬಸವ ಕೇಂದ್ರದಿಂದ ಜುಲೈ 25ರಂದು ವಚನ ಶ್ರಾವಣ: ಕರೇಗೌಡ ಕುರುಕುಂದ.
ಮದ್ಯ ಸೇವಿಸಿ ಅಡುಗೆ ಕೋಣೆ ಮುಂದೆ ಮಲಗಿದ ಗೋನಾಳ್ ಗ್ರಾಮದ ಮುಖ್ಯೋಪಾಧ್ಯಾಯ. ರಾಗಲಪರ್ವಿ ಸರ್ಕಾರಿ ಪ್ರೌಢಶಾಲೆಗೆ ಬಿಇಒ ಭೇಟಿ, ಕರವೇ ಸ್ವಾಭಿಮಾನಿ ಬಣದ ಮನವಿಗೆ ಸ್ಪಂದನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.